ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದು ಕ್ವಿಕ್ ಅಪ್ಡೇಟ್ ಅನ್ನು ನಿಮಗೆ ಕೊಡೋಣ ಅಂತ. ಅದೇನು ಅಂತಂದ್ರೆ, ಒಂದು ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಎಲ್ಲ ಕಡೆ ಕೂಡ ಸೌಂಡ್ ಮಾಡಿತ್ತು. ಅದು KL Rahul DC versus RCB ಚಿನ್ನಸ್ವಾಮಿಲಿ match ಆದಾಗ ಆ ಕಾಂತಾರ ಸ್ಟೈಲಲ್ಲಿ ಬ್ಯಾಟ್ನ ರೌಂಡ್ ಹಾಕಿ, ಈ ರೌಂಡ್ ನಂದೆ, ನನಗಿಂತ ಬೆಟರ್ ಆಗಿ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಸೆಲೆಬ್ರೇಟ್ ಮಾಡಿದ್ರು. ಸೊ ಅದಕ್ಕೆ ಕೌಂಟರ್ ಆಗಿ ಡೆಲ್ಲಿಯಲ್ಲಿ ಮ್ಯಾಚ್ ಆಗಬೇಕಾದ್ರೆ RCB versus DC ನೆನ್ನೆ ಒಂದು ಕೌಂಟರ್ Kohli ಕಡೆಯಿಂದಾನು ಬರಬಹುದು ಮ್ಯಾಚ್ ವಿನ್ ಆದ್ಮೇಲೆ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಬಟ್ ಸ್ಟಿಲ್ Kohli ಮೈಂಡಲ್ಲಿ ಇದೆಲ್ಲ ಇದೆಯಾ, ಅವ್ರವ್ರಿಗೆ ಇದೆಲ್ಲ ತಲುಪಿದೆಯಾ ಅಂದ್ರೆ, ವಿಡಿಯೋ ಎಲ್ಲ ತಲುಪಿರುತ್ತೆ, ಬಟ್ ಕೌಂಟರ್ ಕೊಡ್ತಾರೆ ಅನ್ನೋದೆಲ್ಲ ತಲುಪಿರುತ್ತೆ ಅನ್ನೋದು ನಮಗೆಲ್ಲ ಪ್ರಶ್ನೆ ಇರುತ್ತಲ್ವಾ. ಆ ಪ್ರಶ್ನೆ ಹಾಗೆ ಇತ್ತು. ನಿನ್ನೆ ಅವ್ರು ಕೊನೆಗೆ ಔಟ್ ಆದ್ರು. ಒಂದು ವೇಳೆ ಔಟ್ ಆಗದೆ not out ಆಗಿದ್ರೆ ಅದು ಬರ್ತಾ ಇತ್ತಾ ಅನ್ನೋ ಪ್ರಶ್ನೆ ಇತ್ತಲ್ಲ. ಇದಕ್ಕೆ ಉತ್ತರ ಸಿಕ್ಕಿದೆ. ಏನು ಅಂತಂದ್ರೆ, ಆ ವಿಡಿಯೋ ಕೊನೆಯದಾಗಿ ವಿರಾಟ್ Kohli ಬಂದು KL Rahul ಹತ್ರ ಒಂದು ಸೆಲೆಬ್ರೇಷನ್ ಥರ ಮಾಕ್ ಮಾಡ್ತಾರೆ, ಅಂದರೆ ತಮಾಷೆ ಮಾಡ್ತಾರೆ. ನೀನೇನು ಮಾಡಿದೆ ಬೆಂಗಳೂರಲ್ಲಿ, ಅದೇ ಥರ ಅವ್ರು ಮಾಡಿ ತೋರಿಸಿದ್ರು ರಾಹುಲ್ಗೆ. ಬಟ್ ಅಲ್ಲಿ ಏನು ಮಾತಾಡಿದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಾಗಿರಲಿಲ್ಲ. ಬಟ್ ಇವಾಗ ಅಲ್ಲಿ ಏನು ಮಾತಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಅದೇನಾಯಿತು ಅಂತಂದರೆ, ಅಲ್ಲಿ ಬರ್ತಾರೆ ವಿರಾಟ್, ಫಸ್ಟಿಗೆ ಬರೀ ಆ್ಯಕ್ಷನ್ ಮಾತ್ರ ಮಾಡಿ ತೋರಿಸ್ತಾರೆ, ಹಿಂಗೆ ಹಿಂಗೆ ಅಂತ ಏನು ಮಾತಾಡಲ್ಲ. ಸೊ ಅದಾದಮೇಲೆ ರಾಹುಲ್ ಅದನ್ನು ನೋಡಿ ಹೇಳ್ತಾರೆ, ಒಳ್ಳೇದಾಯಿತು ನೀವು ಔಟ್ ಆದ್ರಿ ಅಂತ. ಒಂದು ವೇಳೆ ಔಟ್ ಆಗದೆ not out ಆಗಿ ಉಳಿದಿದ್ರೆ ನೀವು ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ರು ಏನೋ ಅಂತ. ಸೊ ಆಗ ವಿರಾಟ್ ಹೇಳ್ತಾರೆ, ಗೊತ್ತಾ ನಾನು ಏನು ಮಾಡ್ತಾ ಇದ್ದೆ ಅಂತ, ನಾನೇನಾದರೂ ಕೊನೆವರೆಗೆ not out ಆಗಿದ್ದು ವಿನಿಂಗ್ ಶಾಟ್ ಏನಾದರೂ ಹೊಡೆದಿದ್ರೆ ನಿನ್ನ ಮುಂದೆ ಬಂದು ಅದೇ ಆ್ಯಕ್ಷನನ್ನು ಮಾಡಿ ಆಮೇಲೆ ಬಂದು ನಿನ್ನನ್ನು ಹಗ್ ಮಾಡ್ತಾ ಇದ್ದೆ, ನಿನ್ನ ತಬ್ಕೋತಾ ಇದ್ದೆ ಅಂತ. ಎಂಥ ಪ್ಯೂರೆಸ್ಟ್ ಬಾಂಡಿಂಗ್ ಅಲ್ವಾ ಇಬ್ಬರ ನಡುವೆ. ಅಂದರೆ ಅದನ್ನೇ ಅಗ್ರೆಸಿವ್ ಆಗಿ ಕೂಡ ಮಾಡ್ಬೋದಾಗಿತ್ತು, ಬಟ್ ನಾನು ಸ್ವೀಟಾಗಿ ಬಂದು ನಿನ್ನ ಹಗ್ ಮಾಡ್ತಾ ಇದ್ದೆ ಅಂತ. ಯಾಕಂದರೆ ಆಫ್ the field ನಾವು ಹೇಗಿದ್ದೀವಿ ಅಂತ ಜನರಿಗೆ ಗೊತ್ತಿಲ್ಲ ಅಲ್ವಾ. ಸೊ ಆ ಥರ ಮಾಡೋಣ ಅಂತಲೇ ಇದ್ದೆ, ಹಗ್ ಮಾಡಬೇಕು ಅಂತಿದ್ದೆ, ಒಂದು ಸ್ವೀಟ್ ಎಂಡಿಂಗ್ ಕೊಡೋಣ ಅಂತ, ಬಟ್ ಆಗಲಿಲ್ಲ ಅಂತ. ಬಟ್ ನೋಡಿ ಅಲ್ಲಿ KL ಹೇಳ್ತಾರೆ, ಒಳ್ಳೇದಾಯಿತು ನನ್ನ ಪುಣ್ಯ ನೀವು ಔಟ್ ಆದ್ರಿ ಅಂತ. ಸೊ ಅಲ್ಲೂ ಕೂಡ ಒಂದು ಭಯಾನ ಅಥವಾ ಕೌಂಟ್ರ್ ಕೊಡ್ಬೋದು ಅನ್ನೋದು, ಆ ಥರ ಆ್ಯಕ್ಷನ್ ಮಾಡಬೇಕು ಅನ್ನೋದು ಕೊಹ್ಲಿಗೂ ಕೂಡ ಇತ್ತು ಅನ್ನೋದು, ಅಭಿಮಾನಿಗಳ ಪಲ್ಸ್ ಏನಿರುತ್ತೆ ಅದನ್ನು Kohli ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಈ ಮೂಲಕ ಗೊತ್ತಾಗುತ್ತೆ. ಬಟ್ ಎನಿವೆ, ಒಂದು ಸ್ವೀಟ್ ರಿವೆಂಜ್ ನೀಟಾಗಿ ಮುಕ್ತಾಯ ಆಯಿತು. KL Kohli ನಡುವೆ ಯಾವುದೇ ಅಂಥದ್ದು ಏನೂ ಇಲ್ಲ. They are great friends ಅಲ್ವಾ.